ಅಧಿಕಾರಿಗೆ ಕೈ ಬಿಸಿ ಮಾಡಿದ್ರೆ ಮಾತ್ರ ಕೆಲಸ, ಇಲ್ಲದಿದ್ರೆ ಕಚೇರಿಗೆ ಅಲೆದಾಟ. ಚಿಕ್ಕೋಡಿ ತಾಲೂಕಿನಲ್ಲಿ ಒಂದು ಅಮಾನವೀಯ ಘಟನೆ ನಡೆದಿದೆ. ಮೊದಲು ಸರ್ಕಾರದ ಕೆಲಸ ದೇವರ ಕೆಲಸ ಎಂಬ ನುಡಿಯಂತೆ ಎಲ್ಲ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ರು. ಆದರೆ ಇಂದು ಆ ಮಾತು ಕಣ್ಮರೆಯಾಗಿದೆ. ಇಲ್ಲೊಬ್ಳು ಸರ್ಕಾರಿ ಅಧಿಕಾರಿಗೆ ಹಣವೇ ಮುಖ್ಯ, ಕರ್ತವ್ಯ ನಂತರ ಎಂಬಂತೆ ಅವರು ನಡೆದುಕೊಳ್ತಾರೆ. ಚಿಕ್ಕೋಡಿ RTO ಕಚೇರಿಯ FDC Geetha ಅವರ ಕಿರುಕುಳಕ್ಕೆ ಸಾರ್ವಜನಿಕರು ಸುಸ್ತೋ ಸುಸ್ತು. ಯಾರಿಗಾದ್ರೂ ಲೈಸೆನ್ಸ್ ರಿನಿವಲ್ ಸೇರಿದಂತೆ ಯಾವುದೇ ಕೆಲಸ ಆಗಬೇಕಾದ್ರೂ ಈ ಲೇಡಿಗೆ ಹಣ ಕೊಡಲೇಬೇಕು. ಹಣ ಕೊಡದೇ ಇದ್ರೆ ಆ ಕೆಲಸ ಮುಗಿಯೋದು ಕನಸಿನ ಮಾತು. ಅವರಿಗೆ ಕೈ ಬಿಸಿ ಆಗದಿದ್ರೆ ಕಚೇರಿಗೆ ಅಲೆದಾಡಿಸುತ್ತಾರೆ. ಈ ಲೇಡಿ ಅಧಿಕಾರಿ ರಾಜಾರೋಷವಾಗಿ ಕಚೇರಿಯಲ್ಲೇ ಸಾರ್ವಜನಿಕರಿಂದ ಹಣ ಪಡೆಯುವ ಈ ಲೇಡಿ ಆಫೀಸರ್ ಸಣ್ಣ ಪುಟ್ಟ ಕೆಲಸಕ್ಕೆ 200, ರಿನಿವಲ್ನಂಥ ಕೆಲಸಕ್ಕೆ ಸಾವಿರ ಸಾವಿರ ಹಣ ಕೀಳುವ ಗೀತಾ. ಕಚೇರಿಯಲ್ಲೇ ಅಧಿಕಾರಿ ಗೀತಾ ಅವರು ಹಣ ವಸೂಲಿ ಮಾಡುವ ದೃಶ್ಯ ಮೊಬೈಲ್ನಲ್ಲಿ ಸೆರೆ ಮಾಡಲಾಗಿದೆ. ಹಾಗೂ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡು ಲಂಚ ನೀಡಿದ ವ್ಯಕ್ತಿ. ಲಂಚ ಪಡೆದುಕೊಂಡೇ ಕೆಲಸ ಮಾಡುವ ಪ್ರವೃತ್ತಿ ಬೆಳೆಸಿಕೊಂಡಿರುವ FDC Geetha ಇವರ ಈ ನಿಲುವನ್ನ ಪ್ರಶ್ನೆ ಮಾಡುವವರೇ ಇಲ್ಲದಂತಾಗಿದೆ. ಇಂಥ ಈ ಅಧಿಕಾರಿಗಳ ನಡವಳಿಕೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡುವವರಿಗೆ ಬೆಲೆ ಇಲ್ಲದಂತಾಗಿದೆ. ಗೀತಾಳ ದುಡ್ಡಿನ ಚಪಲ ಇನ್ನು ಯಾವ ಮಟ್ಟಕ್ಕೆ ಹೋಗುತ್ತೆ ಕಾದು ನೋಡೋಣ. ವರದಿ ನ್ಯೂಸ್ ಡೆಸ್ಕ್, Rashtra Kranti News.
ಬರಿಬೇಕಿಲ್ಲಿ ಇಂಟು ಅಂಥೇಳಿ. ಒಳಗ್ನವ್ರು ನೋಡ್ಬೇಕಲ್ಲ, ನೀವು ಯಾಕೆ ಇಲ್ಲಿ ಬಂದು ಮಾತಾಡೋದು. 400 ಕೊಡು.